ಅಯ್ಯೋ ದೇವ್ರೆ, ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಾನು ಹೇಳಿದ್ದೆ ಅಲ್ವಾ, ಓವರ್ಲೋಡ್ ಆದರೆ ಈ ಹುಚ್ಚು ಬಾ ಬೋರ್ವೆಲ್ಗಳು ಏನು ಎದ್ದು ನಿಂತಿದ್ದಾವೆ, ದೊಡ್ಡ ದಢೀರ್ನೆ ಇಲ್ಲೀಗಲ್ ಆಗಿ ಕೊರೆದು ಅವಕ್ಕೆ ಹತ್ತು ಟ್ರಾನ್ಸ್ಫಾರ್ಮರ್ಗೆ ಹೋಗೋದು ಇಪ್ಪತ್ತು ಟ್ರಾನ್ಸ್ಫಾರ್ಮರು, ಸಾರಿ ಒಂದು ಟ್ರಾನ್ಸ್ಫಾರ್ಮರಿಂದ ಹತ್ತು ಬೋರ್ವೆಲ್ಗಳ ಬದಲು ಇಪ್ಪತ್ತು ಬೋರ್ವೆಲ್ಗಳು ರನ್ ಆದರೆ ಏನಾಗುತ್ತೆ? ಅದು ಓಪನ್ ಡೆಲ್ಟಾ ಇರುವಾಗ, ಅಂದರೆ ಸಿಂಗಲ್ ಫೇಸ್ ಇರುವಾಗ ಕಂಡೆನ್ಸರ್ ಹಾಕ್ಕೊಂಡು ಓಡಿಸೋದು ಏನಿದೆ ಅದು ಕಳ್ಳ ವ್ಯವಹಾರ ಮಾಡೋದು ರೈತರು. ಇದೆಲ್ಲ ಗೊತ್ತು ನೋಡ್ರಿ. ಏನಾಯಿತು ಏನಾಗುತ್ತೆ ನೋಡೇ ಬಿಡೋಣ ಅಂತ ನಾನು ಕಷ್ಟಪಟ್ಟು ಬೆಳಗಿನ ಜಾವನೇ ಎದ್ದು ಹೋಗಿ ನೋಡ್ಕೊಂಬಂದರೆ ಏನು ಕಾಣ್ತು ನನ್ನ ಕಣ್ಣಿಗೆ ಅಂತ ಅಂದ್ಬಿಟ್ಟು ಕೆಳಗಡೆ ಲಿಂಕಲ್ಲಿ ಈಗ ನೋಡಿ, ಸಣ್ಣ ಕ್ಲಿಪ್ ಒಂದು ಒಂದು ನಿಮಿಷದ್ದು, ಅಲ್ಲಿ ಹೊತ್ತು ಉರಿತಾ ಇರೋದು ಟ್ರಾನ್ಸ್ಫಾರ್ಮರು. ಹಾಂ, ಪೂರ ಪೂರ ಬೆಂಕಿ ಹತ್ಕೊಂಡಿಲ್ಲ ಆಯಿಲಿಗೆ ದೇವ್ರ ದಯೆಯಿಂದ, ಆದರೆ ಸ್ಪಾರ್ಕ್ ಅಂತೂ ಬರ್ತಾ ಇದೆ ಅಲ್ಲಿ. ಅದಕ್ಕೇನಂತಾರೆ ಜಂಪರ್ಗಳ ಹತ್ರ. ಈ ಥರ ಇವರು ರಾತ್ರಿ ಹೊತ್ತು ಕಳ್ಳು ಕಳ್ಳು ಇದರಲ್ಲಿ ಮಾಡೋ ಕನೆಕ್ಷನ್ ಮಾಡ್ಕೊಳ್ಳೋ ಇದರಲ್ಲಿ ಬೆಳಿಗ್ಗೆ ಹೊತ್ತು ನ್ಯಾಯ ನೀತಿಲಿ ಯಾರು ರನ್ ಮಾಡ್ತಾರೋ ಬೋರ್ವೆಲ್ಲು ನನ್ನಂಥವ್ರು. ನನಗಂತೂ ಬೋರ್ವೆಲ್ ವರ್ಕ್ ಆಗೋದೇ ನಿಂತು ಹೋಗಿ ಸುಮಾರು ನಾಲ್ಕೈದು ತಿಂಗಳಾಯಿತು ಬಿಡಿ, ಅದು ಬೇರೆ ವಿಚಾರ. ಆದರೆ ಈಗ ಏನು ನಡೀತಾ ಇದೆ, ಈ ಇದು ಚುನಾವಣಾ ಮರ್ಮ. ದೊಡ್ಡ ದಡೀರ್ನೆ ರಾತ್ರಿ ಇಡೀ ಒಂದು ಸುಮಾರು ಒಂದು ಒಂದು ಹದಿನೈದು ಇಪ್ಪತ್ತು ದಿನ ಇಲ್ಲೇ ಇತ್ತದು ಬೋರ್ ರಿಗ್ಗಿಂಗ್ ಮಿಷಿನ್ನು. ಎಷ್ಟು ಕಡೆ ಬೋರ್ವೆಲ್ ನನ್ನ ಪಕ್ಕ ಅಕ್ಕಪಕ್ಕದಲ್ಲೇ ಕೊರೆದ್ರು ಅಂದರೆ ಅಮ್ಮ, ಇನ್ನು ಬಾಕಿ ಜನಗಳ ಕ ಜಾಗದಲ್ಲೆಲ್ಲ ಇನ್ನೆಷ್ಟು ಕೊರೆದಿರ್ಬೇಕು. ಆ ಬೋರ್ವೆಲ್ ರಿಗ್ಗಿಂಗ್ ಮಿಷಿನ್ನ ಕೊಂಡ್ಕೊಂಡಿರ್ಬೇಕು ಇವರು, ಯಾರು ಕೊರ್ಸಿದ್ರು ಅವರು. ಹ್ಞೂ ನೆಕ್ಸ್ಟ್ ನನಗೆ ಗೊತ್ತಿರೋಂಗೆ ನಮ್ಮ ನನ್ನ ಹಳ್ಳಿಯಲ್ಲಿ ನಮ್ಮ ಮೆಂಬರ್, ಗ್ರಾಮ ಪಂಚಾಯತಿ ಮೆಂಬರ್ ಪ್ರಶಾಂತ ಅನ್ನೋನಂತೆ ಇವೆಲ್ಲ ಮಾಡಿಸಿ ಕೊಟ್ಟಿರೋದು. ಎಲ್ಲರಿಗೂ ಯಾರ್ಯಾರಿಗೆ ಎಲ್ಲ ಹೊಸ ಹೊಸ ಬೋರ್ವೆಲ್ಗಳು ಕೊರೆಸಿ ಕೊಟ್ಟಿದ್ದಾನೆ, ಎಲ್ಲ ಅವನೇ ಮಾಡಿರೋದಂತೆ. ಇವನು ಯಾರ ಕಡೆ ಕಾರ್ಯಕರ್ತ ಅಂತ ಹೇಳಿದ್ರೆ ದಳದ ಕಡೆ ಕಾರ್ಯಕರ್ತ. ಹಾಗೆ ನಾ ಹೇಳ್ತಿದ್ದೀನಿ ನೋಡ್ರಿ ಸರ್ ರೇವಣ್ಣ ಅವರೇ, ನೀವೇನು ಧರ್ಮ ಅಂತ ಮಾಡಕ್ಕಂತ ಹೊಂಟಿದ್ದೀರಾ ಚುನಾವಣೆಗೆ ಅಂತ ಅಂದ್ಬಿಟ್ಟು ರೈತರಿಗೆ ಮೂಗಿಂತದಿ ತುಪ್ಪ ಸರುವ ಕೆಲಸ. ಇದರಿಂದ ಸರ್ಕಾರದ ಪ್ರಾಪರ್ಟಿ ಆಸ್ತಿ, ಸರ್ಕಾರದ ಆಸ್ತಿ ಪಾಸ್ತಿಗಳು, ಟ್ರಾನ್ಸ್ಫಾರ್ಮರ್ಗಳು ಅವಕ್ಕೆ ಬೆಲೆ ಎಷ್ಟು ಅಂತ ನಿಮ್ಗೆ ಚಂದ ಗೊತ್ತಿರ್ತದೆ. ರೈತರು ಫ್ಯಾಮಿಲಿ ಅಲ್ವಾ ನೀವು? ಆ ಒಂದೊಂದಕ್ಕೆ ಮೂರು ಮೂರು ಲಕ್ಷ, ನಾಲ್ಕು ನಾಲ್ಕು ಲಕ್ಷ ಅದ್ರದ್ದು ಕೆಪಾಸಿಟಿ ಮೇಲೆ. ಹಾಂ, ಅವೆಲ್ಲ ಸುಟ್ಟೋಯ್ತಾವೆ.
ಈಗ ನೀವಲ್ವಂತೆ, ಇನ್ನೊಬ್ರು ಯಾರೋ ಹಳ್ಳಿ ಜನ ಹೇಳ್ತಾರಂತೆ ಕಾಂಗ್ರೆಸ್ ಅಂತೆ. ಹಾ, ನ್ಯಾಯ ನೀತಿಲಿ ಪವರ್ ಸಪ್ಲೈ ಕೊಟ್ಟು ಟ್ರಾನ್ಸ್ಫಾರ್ಮರ್ ಕೊಡ್ತಾ ಇಲ್ಲ ನೋಡ್ರಿ ಅಂತ ನೀವೇ ಹೇಳಿದ್ದೀರಾ. ಹಾ, ನಿಮ್ಮದು ಎಷ್ಟು ಸತ್ಯ ಬಾಯಿಂದ ಬಂದ್ಬಿಡುತ್ತೆ ಅಂತ ಹೇಳಿದ್ರೆ ನಿಮ್ದು ಅದಕ್ಕೇನು ಹೇಳ್ತಾರೆ ಪ್ರೆಸ್ ಮೀಟ್ಗಳಲ್ಲಿ, ಅಂದರೆ ಪ್ರೆಸ್ ಮೀಟಿಗೆ ಕನ್ನಡದಲ್ಲಿ ಹೇಳ್ತಾರೆ ಪತ್ರಿಕಾಗೋಷ್ಠಿಗಳಲ್ಲಿ ಆ ಹಂಗೆ ಬಂದ್ಬಿಡುತ್ತೆ ಅಂತೆ ಪಾಪಚ್ಚಿ ಅಲ್ಲ ಒಂಥರ. ಪಾಪ ಸತ್ಯನ ಹೆಂಗೆ ಹೇಳ್ತೀರಿ ಅಂದರೆ ಸತ್ಯನ ತಲೆ ಮೇಲೆ ಹೊಡೆದಂಗೆ ಹೇಳ್ತೀರಿ ಅಲ್ವಾ? ಈಗ ನೋಡ್ರಿ, ತಾ ನೀವು ಮಾಡಿರೋ ಕೆಲಸಕ್ಕೆ ಹೀಗೆ ಕಾಂಗ್ರೆಸ್ ಪಾರ್ಟಿ ಮಾಡಿರೋದು ಅಂತ ಅಂದ್ಬಿಟ್ಟು ಅದನ್ನ ಬೇರೆ ಕಳ್ಳ ಇದು ಸುಳ್ಳೋದು ಏನೋ ಗೊತ್ತಿಲ್ಲ ಮಾಡಿರೋದು ಅಂತ ಹೇಳ್ಕೊಂಡು ತಿರುಗ್ತಿದ್ದಾರಂತೆ. ನಿಮ್ಮದು ಕಾಂಗ್ರೆಸ್ ಪಾರ್ಟಿದು ಏನು ನಾಲ್ಕು ಕೋಣೆ ಗೋಡೆ ಮಧ್ಯದ ವ್ಯವಹಾರ ಅದು ಗೊತ್ತಾಗುತ್ತೆ ಜನಗಳಿಗೆ, ಆಯಿತಾ? ಏನು ಕಣ್ಣು ಮುಚ್ಕೊಂಡು ಬೆಕ್ಕು ಹಾಲು ಕುಡಿದ್ರೆ ಗೊತ್ತಾಗೋದಿಲ್ಲ ಪ್ರಪಂಚಕ್ಕೆ ಅನ್ನೋ ಥರ ಅಲ್ಲ, ಆಯಿತಾ? ಹಾಗಾಗಿ ಹಾಸನದಲ್ಲಿ ನೀವೇನು ಮಾಡ್ತಾ ಇದ್ದೀರೋ ಒಳ ಒಳ ಒಪ್ಪಂದ B J P ಜೊತೆ, ಕಳ್ಳ ಒಪ್ಪಂದ ಕಾಂಗ್ರೆಸ್ ಜೊತೆ. ಶಾಬಾಷ್, ಹಿಂಗಿರ್ಬೇಕು ಕಣ್ರೋ ರಾಜಕಾರಣಿಗಳಂದ್ರೆ ನೋಡ್ರಿ, ಹಿಂಗಿರ್ಬೇಕು. ಈ ಲಿಂಕ್ ಇದು ಈ ವಿಡಿಯೋ ಜೊತೆ ಇರೋ ಲಿಂಕ್ ನಾನು ನೋಡ್ರಪ್ಪ ಹೆಂಗ್ ಉರಿತಾ ಇದೆ. ನಾನು ಹಿಂಗೆ ಹೇಳಿದ್ದೆ ಅಲ್ವಾ ಹಳೆ ವಿಡಿಯೋದಲ್ಲಿ ಏನ್ ಹೇಳಿದೆ, ಸತ್ಯವಾಗ್ಲೂ ಹಂಗೆ ಆಗ್ತಾ ಇದೆ. ಈ ಲೈನ್ ಮನ್ಗಳಿಗೆ ಏನೇನು ಎಷ್ಟೆಷ್ಟು ಎಷ್ಟೆಷ್ಟು ದುಡ್ಡಿಸ್ಕೊಂಡು ಇದನ್ನೆಲ್ಲ ಅಕ್ರಮನ ಮಾಡಿ ಕೊಟ್ಟಿದ್ದಾರೋ ಕನೆಕ್ಷನ್ ಬೋರ್ವೆಲ್ಗಳಿಗೆ, ಹ್ಮ್ ಇವ್ರನ್ನೆಲ್ಲಾನು ಹೇಳ್ಕೊಂಡೋಗಿ ಸತ್ಯವಾಗ್ಲೂ ಏನಾದ್ರು ಎಲ್ಲ ಚುನಾವಣಾ ಆಯೋಗದವ್ರು ಕೆಲಸ ಮಾಡ್ತಿದ್ದೀರಾ ನೀವು ಅನ್ನೋದಾದ್ರೆ ಅದೇನ್ ಚೆಕ್ ಪೋಸ್ಟ್ ಕಾಯ್ತಾ ಇದ್ದೀರೋ ಅವನ್ನ ಸದ್ಯಕ್ಕೆ ಒಂದೆರಡು ಜನಗಳನ್ನ ಈ ಕಡೆ ಕಳಿಸ್ಬಿಟ್ಟು ಎಷ್ಟು ಬೋರ್ವೆಲ್ಗಳು ತಿರುಗ್ತಾ ಇದಾವೆ ರಾತ್ರಿ ಹೊತ್ತು ಓಪನ್ ಡೆಲ್ಟಾ ಇರುವಾಗ, ಅದು ಬೆಳಗ್ಗೆ ಹೊತ್ತು ತಿರುಗ್ತಿರ್ತವೆ ಅವು ಇಲ್ಲಿಗಲ್ ಮಿಷಿನ್ಗಳು. ನನ್ನ ವಿಡಿಯೋದಲ್ಲೇ ಇದೆ ನೋಡಿ, ಒಂದು ಇಲ್ಲಿಗಲ್ ಕನೆಕ್ಷನ್ ಮಾಡಿ ಬೋರ್ವೆಲ್ ರನ್ ಮಾಡ್ತಿರೋದು ಒಂದು ಸಣ್ಣ ವಿಡಿಯೋ ಇದೆ ನೋಡ್ಕೊಳ್ಳಿ. ನಮ್ಮ ಊರಿಂದು ಸರ್ವೆ ನಂಬರ್ದು ಗಂಗನಾಳ ಸರ್ವೆ ನಂಬರ್ಲಿರೋ ಮೆಷಿನ್ ಅದು, ಅಂದ್ರೆ ಗಂಗನಾಳ ಸರ್ವೆ ನಂಬರ್ಲಿರೋ ಇಲ್ಲಿಗಲ್ ಟ್ಯಾಪ್ ಮಾಡಿರೋ ಅಕ್ರಮ ಬೋರ್ವೆಲ್ ಅದು ಕೊರ್ಸ್ಕೊಟ್ಟಿರೋದು ರೇವಣ್ಣ ಅವರು, ಆಯ್ತಾ? ಬಂದು ನೋಡ್ರಿ. ನೀವು ಚೆಕ್ ಪೋಸ್ಟ್ ಕಾಯ್ತಾ ಕೂತ್ ಕೂತ್ಕೊಂಡಿದ್ರೆ ಪೊಲೀಸರು ನಿಮ್ಗೇನು ಸಿಗುತ್ತೆ? ಇಲ್ಲಿ ಸರ್ಕಾರ ಬ ಸರ್ಕಾರದ ಆಸ್ತಿ ಉರ್ದೋಯ್ತಾ ಇದೆ. ನಾನು ಎಷ್ಟು ಕಷ್ಟ ಪಟ್ಕೊಂಡು ಬೆಳಗಿನ ಜಾವ ಎದ್ದು ದೇವ್ರಿಗೆ ಹೋಗಿ ನೋಡೇ ಬಂದ್ಬಿಡೋಣ ಆತ ಕಡೆ ಏನಾಯ್ತಾ ಇದು ನಮ್ಮ ನನಗೆ ಬರ್ತಾ ಇರೋ ಟ್ರಾನ್ಸ್ಫಾರ್ಮರ್ ನನಗೆ ಸಪ್ಲೈ ಬರೋದು ನಿಂತೋಗಿ ಯಾವ್ದೋ ಸಮಾನ ಆಯಿತು, ಆಯ್ತಾ? ನಾನೆಂತ ಕುಡಿಯೋ ನೀರು ಸ್ನಾನಕ್ಕೆ ಎಲ್ಲದಕ್ಕೂ ನೀರು ಹೊರಗಡೆಯಿಂದ ಕುಡಿಯೋ ಶುದ್ಧ ಕುಡಿಯೋ ನೀರನ್ನ ಘಟಕದಿಂದ ಇದ್ರೆ ಇನ್ನೊಬ್ರು ಬೋರ್ವೆಲ್ಲಿಂದ ತಗೊಂಬರ್ಬೇಕು. ನಾನು ಅಲ್ಲಿ ಸ ಹಳ್ಳಿಗೆ ಹೋಗ್ಬಿಟ್ಟು ನಲ್ಲಿಲಿ ಬರುತ್ತಲ್ಲ ನೀರು ಅಂತ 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 ಕಡೆಯಿಂದೆಲ್ಲ ಇಟ್ಕೊಂಬರ್ಬೇಕು ನಾನು.
ಏನ್ ಮಾಡ್ತಿದ್ದೀರಿ ಹಾಸನದಲ್ಲಿ? ಏನ್ ಮಾಡ್ಬೇಕು ಅಂತಿದ್ದೀರಿ? ಇರೋ ಬರೋ ಒಂದ ಎರಡ ಕಣೆ ಎಷ್ಟಕ್ಕ ಸ್ವಲ್ಪ ಚೂರು ಪಾರಾರು ಇತ್ತು ಟ್ರಾನ್ಸ್ಫಾರ್ಮರ್ಗಳು, ಅವನು ಸುಟ್ಟಾಕ್ಬೇಕು ಅಂತಿದ್ದೀರನಪ್ಪ ಚುನಾವಣೆ ಗೆಲ್ಲಕ್ಕೆ. ಅಯ್ಯೋ ಅಯ್ಯಯ್ಯೋ, ಒಂದ್ಸಲ ಸುಟ್ಟೋಗಿದ್ ಬೋರ್ವೆ ಇದು ಟ್ರಾನ್ಸ್ಫಾರ್ಮರ್ ವಾಪಸ್ಸು ಫ್ಯಾಬ್ರಿಕೇಟ್ ಮಾಡೋಕೆ ಎಷ್ಟೊಂದು ಬೇಕು ದುಡ್ಡು ಅಂತ ಗೊತ್ತಿಲ್ವನ್ರಪ್ಪ ನಿಮಗೆ? ರೈತರ ಮಕ್ಕಳು ನೀವು, ಗೊತ್ತಿಲ್ವಾ? ಹತ್ತು ಜನಕ್ಕೆ ಬರ್ತಾ ಇದ್ದಿದ್ದು ಬರ್ತಾ ಇದ್ದಿದ್ದು ಪವರ್ ಸಪ್ಲೈನ ಇಪ್ಪತ್ತು ಜನಕ್ಕೆ ಮಾಡೋಕ್ಕೆ ಅಂತ ಹೋಗಿ ಇಪ್ಪತ್ತರ ಜೊತೆ ಹತ್ತು ಮೂವತ್ತು ಮೂವತ್ತು ಜನಗಳಿಗೂ ಬರ್ದಂಗೆ ಮಾಡ್ತಿದ್ದೀರಲ್ಲ, ಇದು ಸರಿಯಾ ನೀವು ಮಾಡ್ತಾ ಇರೋದು? ಹಾಂ ನೋಡ್ರಿ, ನಿದ್ದೆ ಇಲ್ಲ ನನಗೆ ಬೆಳಗ್ಗೆಯಿಂದ, ನಿದ್ದೆ ಇಲ್ಲ. ಬರೀ ಅದನ್ನ ಹೋಗಿ ನೋಡ್ಕೊ ಬರ್ಬೇಕು ಅನ್ನೋ ಇದು ಕ್ಯೂರಿಯಾಸಿಟಿ, ಅಂದರೆ ಕುತೂಹಲ. ಸತ್ಯ ಆ ಟ್ರಾನ್ಸ್ಫಾರ್ಮರ್ ಕತೆ ಏನಾಗ್ತಿದೆಯೋ ಏನೋ ಅಂತ ನೋಡ್ಕೊಬರೋ ಕುತೂಹಲಕ್ಕೆ ನಾನು ಇವತ್ತು ಬೆಳಗಿನ ಜಾವ ಹೋಗಿ ನೋಡ್ಕೊಂಬಂದೆ. ನಿದ್ದೆ ತಪ್ಪಿಸ್ಕೊಂಡು ನಂದು. ಹಾಂ ನೋಡ್ರಿ, ಹಿಂಗಾಗ್ತಾ ಇದೆ ಕತೆ. ಹೇಳೋರು ಇಲ್ಲ, ಕೇಳೋರು ಇಲ್ಲ. ಚುನಾವಣಾ ಆಯೋಗ ನಿದ್ದೆ ಹೊಡಿತಾ ಇದೆ, ಪೊಲೀಸರು ಹೈ ಕ್ಲಾಸ್ ಮಲ್ಕೊಂಡಿದ್ದಾರೆ, ಸೆಸ್ಕ್ ಅಂದರೆ ಕೆ ಇ ಬಿ ಜನಗಳು ಚಂದ ನಿದ್ದೆ ಹೊಡಿತಾ ಇದ್ದಾರೆ. ಕೆ ಪಿ ಟಿ ಸಿ ಎಲ್ಗೆ ಬೇಕಾಗೇ ಇಲ್ಲ. ಕೆ ಪಿ ಟಿ ಸಿ ಎಲ್ಗೆ ಸೆಸ್ಕಿನ್ ಪ್ರಾಪರ್ಟಿ ಟ್ರಾನ್ಸ್ಫಾರ್ಮರ್ಗಳು ಸುಟ್ಟೋದ್ರೆ ಇವ್ರಿಗೇನು ಪ್ರಾಬ್ಲಮ್ ಇಲ್ಲ, ಡಿ ಕೆ ಶಿವಕುಮಾರ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಸಿದ್ದರಾಮಯ್ಯ ಅವರು ಅವ್ರೇನಾರು ಮಾಡ್ತಾರ ಆನ್ಸರು? ಪವರ್ ಮಿನಿಸ್ಟ್ರಿ ಯಾರು ಹಿಡ್ಕೊಂಡಿದ್ದೀರೋ ಕಣೆ, ಮಾಡ್ತೀರಾ ಆನ್ಸರು? ಸುಟ್ಟೋಗ್ತಾರ ಟ್ರಾನ್ಸ್ಫಾರ್ಮರ್ಗಳಿಗೆ? ನೋಡ್ರಿ, ಇಲ್ಲಿ ಹಾಸನದ ದೊಡ್ಡ ರಾಜಕಾರಣಿಗಳು ದೇವೇಗೌಡ್ರೆ, ದೇವೇಗೌಡ್ರಿಗೆ ಹೇಳ್ತಿದ್ದೀನಿ ನಾನು, ದೇವೇಗೌಡ್ರೆ ನಿಮ್ಮ ಮಕ್ಕಳಿಗೆ ಬುದ್ಧಿ ಹೇಳ್ರಪ್ಪ, ಬುದ್ಧಿ ಹೇಳ್ರಿ. ಹಳೆ ತಲೆ ನಿಮಗೆ ಗೊತ್ತು ಚೆನ್ನಾಗಿ, ನಿಮಗೊಂಚೂರು ಪರು ಅರ್ಥ ಆಗತ್ತೆ ಅಲ್ವಾ? ನಿಮ್ಮ ಮಕ್ಕಳಿಗೆ ಬುದ್ಧಿ ಹೇಳ್ರಪ್ಪ, ಪುಣ್ಯ ಕಟ್ಕೊಳ್ಳಿ. ಚುನಾವಣೆಗೆಲ್ಲ ಬೇರೆ ಏನಾರು ಇದನ್ನ ಉಪಾಯ ಕಂಡಿಡ್ಕೊಳ್ಳಿ. ಈದ ಇದ ಬಿಡಿ, ಮಾಡ್ತಿರೋದು ಟ್ರಾನ್ಸ್ಫಾರ್ಮರ್ಗಳ ಸುಟಾಕ ಕೆಲಸವ ಬಿಡಿ. ಈಗ ಎಷ್ಟು ಕೊರ್ಸ್ಕೊಟ್ಬಿಟ್ಟಿದ್ರಲ್ಲ ಬೋರ್ವೆಲ್, ಅವಕ್ಕೆಲ್ಲ ಹೊಸ ಹೊಸ ಟ್ರಾನ್ಸ್ಫಾರ್ಮರ್ ನಿಮ್ ಕೈಯಿಂದಲೇ ಹಾಕ್ಸ್ಕೊಟ್ಬಿಟ್ಟು ಪುಣ್ಯ ಕಟ್ಕೊಳ್ಳಿ. ಆ ಎಲೆಕ್ಷನ್ಗೆಲ್ಲ ಕಾಯ್ತೆ ಟ್ರಾನ್ಸ್ಫಾರ್ಮರ್ ಹಾಕ್ಸ್ಕೊಡಿ ಎಮರ್ಜೆನ್ಸಿಲಿ. ಅದ್ ನಾನು ಹೇಳ್ಬೇಕು ಈ ವಿಡಿಯೋದಲ್ಲಿ, ನೋಡ್ರಪ್ಪ ಸತ್ಯ ಸತ್ಯ ಮಾಡಿದ್ರು ಅಂತ ಅಂದ್ಬಿಟ್ಟು ಈ ವಿಡಿಯೋಗೆ ಇನ್ನೊಂದು ಅಡಿಷನಲ್ ಲಿಂಕ್ ಆ್ಯಡ್ ಮಾಡ್ಬಿಟ್ಟು ನಾನು ಹೇಳಿದ್ರೆ ನೀವು ಮಾಡಿದ ಕೆಲಸ ಸರಿ ಅಂತ ಅನ್ಸುತ್ತೆ. ಗ್ರೌಂಡ್ ಲೆವೆಲಲ್ಲಿ, ನೆಲದ ಮೇಲ್ಗಡೆ ನಿಜ ನಿಜ ನಡೆಯೋದು. ನೀವು ಬಾಯಲ್ಲಿ ಪ್ರತಿ ಪತ್ರಿಕಾಗೋಷ್ಠಿಗಳಲ್ಲಿ ಏನೇನು ಹೇಳ್ತೀರಾ ಅಂಥದ್ದಲ್ಲ. Vijayabharathi ಏನು ರಿಪೋರ್ಟ್ ಮಾಡ್ತಾಳೋ ಅದು ಅದು ಅದಕ್ಕುಂಟು ಬೆಲೆ. ಯಾಕಂತ ಹೇಳಿದ್ರೆ ನಾನು ಸತ್ಯ ಸತ್ಯ, ನನಗೇನು ನಮ್ಮ ಹತ್ರ ಯಾವ ಸ್ಟುಡಿಯೋ ಪಡಿಯೋಗಳು ಎಂಥದ್ದು ಇಲ್ಲ, ನಮ್ದು ಏನು ಕಾಣ್ತದೋ ಕಣ್ಣಿಗೆ ಅದನ್ನು ತೋರಿಸ್ತೀವಪ್ಪ ಜನಕ್ಕೆ ಅಷ್ಟೆ. ಹಾಕ್ಸಿಕೊಡಿ ಟ್ರಾನ್ಸ್ಫಾರ್ಮರ್.
ಇವರೆಲ್ಲ ಮಾಡೋದು ಹಿಂಗೇನೆ ಹಳ್ಳಿ ಜನಗಳು ಗೊತ್ತಾ. ಒಂದ್ ಕಡೆ ಎಲ್ಲೋ ಒಂದ್ ಕಡೆ ದಾರಿ ಗೆ ಪೈಪ್ ಹಾಕ್ಬೇಕಾಗಿರುತ್ತೆ, ಒಂದ್ ಕಡೆ ದಾರಿನ ಕ್ರಾಸ್ ಮಾಡಿ ನೀರ್ನ ಚಾನಲ್ ನೀರ್ನ ಇನ್ನೊಂದ್ ಕಡೆ ತಗೊಂಡೋಗ್ಬೇಕಾಗಿರುತ್ತೆ. ಇದಕ್ಕೆ ಒಳಗಡೆ ಪೈಪ್ ಹಾಕ್ಬೇಕಾಗಿರುತ್ತೆ, ಅದಕ್ಕೊಂದು ಐದಾರು ಸಾವಿರ ದುಡ್ಡು ಖರ್ಚು ಮಾಡ್ಬೇಕಾಗಿರುತ್ತೆ. ಅಲ್ಲ ಐದಾರಲ್ಲ, ಇನ್ನೂ ಜಾಸ್ತಿ ಆಗಿರ್ಬೇಕು ಆಗಿರುತ್ತೆ. ಅದನ್ನ ಪುಗ್ಸಟ್ಟೆ ಮಾಡಿಸ್ಕೊಳ್ಳೋದು ಹೆಂಗೆ ಹೆಂಗೆ ಅಂದ್ರೆ, Vijayabharathi ಓಡಾಡೋ ರೋಡ್ ಇತ್ತು ಅದು ಜಾಗ ಅಂದ್ರೆ, ಅದನ್ನ ಓವರ್ ನೈಟ್ ಮಧ್ಯರಾತ್ರಿ ಬಂದ್ಬಿಟ್ಟು ಭಾಗ ಬಡ ಬಡ ಡಬ ಡಬ ಅಂತ ಬಾರ ಬಾಗದ್ ಬಿಸಾಕ್ಬಿಡೋದು. ಈಗಂತೂ ಮೆಷಿನ್ಗಳೇ ಇದಾವೆ, ಜೆ ಸಿ ಬಿಗಳು ರೋಡ್ ಬಗ್ಗೆಗೆ ಬಿಸಾಕ್ಬಿಡೋದು, ನನಗೆ ದಾರಿ ಬಂದ್ ಮಾಡ್ಬಿಡೋದು. ಆವಾಗ ನಾನೇನ್ ಮಾಡ್ತೀನಿ, ಪೊಲೀಸರಿಗೆ ಕಂಪ್ಲೇಂಟ್ ಮಾಡ್ತೀನಿ, ಒನ್ ಒನ್ ಟೂ ಡಯಲ್ ಮಾಡ್ತೀನಿ, ಹಿಂಗೆ ಮಾಡ್ತೀನಿ. ಆವಾಗ ಅವ್ರು ಬರ್ತಾರೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಜನ ಇವ್ರು ಎಲ್ಲ ಬಂದು ನೋಡ್ತಾರೆ, ಪೈಪ್ ಹಾಕ್ಸಿ ಕೊಡ್ತಾರೆ. ನೋಡ್ರಿ, ಹಳ್ಳಿ ಜನಗಳಿಗೆ ಪುಗ್ಸಟ್ಟೆ ಪೈಪ್ ಸಿಕ್ತು. ಹಳ್ಳಿ ಹಳ್ಳಿ ಜನಗಳಿಗೆ ದಾರಿನೂ ಸಿಕ್ತು, ಪೈಪು ಸಿಕ್ತು. ಆಮೇಲೆ ಇವ್ರಿಗೇನು ಇಲ್ಲ, ಶ್ರಮನೇ ಇಲ್ಲ. ಶ್ರಮನೇ ಇಲ್ದಂಗೆ ಒಂದು ಪೇಪರ್ ಮೇಲ್ಗಡೆ ಒಂದು ನಯಾ ಪೈಸದ ಅಕ್ಷರ ಬರೆಯಕ್ ಬರ್ದಲ್ಲೇ ಹೋದ್ರುನು ಇವ್ರ ಹೆಂಗ ನನ್ನ ಕಡೆಯಿಂದ ಕೆಲಸ ಮಾಡಿಸ್ಕೋತಾರೆ ಅಂದ್ರೆ ಹಿಂಗೆ ನೋಡ್ಕೊಳ್ಳಿ, ಹಿಂಗೆ ನೋಡ್ಕೊಳ್ಳಿ. ಈಗ ಟ್ರಾನ್ಸ್ಫಾರ್ಮರ್ಗಳು ಸುಟ್ಟಾಕ್ತಿದಾರಲ್ಲ, ಅದು ಅಷ್ಟೇ, ಒಂದಿದ್ದ ನಾಲ್ಕು ಮಾಡ್ಕೊಳ್ಳೋಕೆ ಟ್ರಾನ್ಸ್ಫಾರ್ಮರ್ ಇವ್ರಿಗೂ ಕಂಡಿಡ್ಕೊಂಡಿರೋ ಶಾರ್ಟ್ಕಟ್, ಹತ್ತಿರದ ರಸ್ತೆ ಅಂತಾರ ಕನ್ನಡದಲ್ಲಿ, ಕಳ್ಳ ವ್ಯವಹಾರ ಅಂತಾರೆ ಕನ್ನಡದಲ್ಲಿ. ಹುಷ್, ಸಾಕಾಗೋಯ್ತು ನನಗೆ ನೋಡಿ ನೋಡಿ. ಇನ್ನು ಎಷ್ಟು ವರ್ಷಗಳು ಹಿಂಗೆ ಸಾಯ್ಬೇಕೋ ಏನೋ, ಉಸಿರು ಕಟ್ಕೊಂಡು ದೇವರೇ ಬಲ್ಲ. ಯಾವಾಗ ನೆಟ್ಗಾಯ್ತಿರೋ ಜನಗಳು, ಜನ ಜನಗಳು ನೆಟ್ಟಿಗಿದ್ರೆ ತಾನೇ ಅವ್ರ ನಾಯಕರು ನೆಟ್ಗಿರ್ತಾರೆ. ಈ ಜನಗಳೇ ನೆಟ್ಗಿಲ್ಲ ಅಂದ್ರೆ ಈಗ ಇಂಥವ್ರನ್ನ ಲೀಡ್ ಮಾಡೋಕ್ಕೆ, ಇಂಥವ್ರಿಗೆ ಲೀಡರ್ ಆಗಕ್ಕೆ ಇನ್ ಎಂಥವ್ರು ಬರ್ತಾರೆ? ಇಂಥವ್ರೇ ಬರೋಕ್ಕಾಗೋದು, ಇನ್ನೆಂಥವ್ರು ಬರೋಕ್ಕಾಗೋದಿಲ್ಲ. ಇವ್ರು ಹೋಗ್ಬಿಟ್ಟು ವಿಧಾನಸಭೆಯಲ್ಲಿ ಇಲ್ದಲ್ಲ ಹೋದ್ರೆ ಪಾರ್ಲಿಮೆಂಟಲ್ಲಿ ಏನು ಮಾಡ್ತಾರೆ ಉರುಡೆ ಕೆಲಸ? ಅವ್ರೊಂದು ಹೇಳ್ತಾರೆ, ಅಲ್ಲಿ ಮತ್ತೆ ಇನ್ನೊಂದು ಏನೋ ಆಗಿರುತ್ತೆ. ಜನಗಳ ತಲೆ ಮೇಲೆ ಚ ಚೆನ್ನಾಗಿ ಭಸ್ಮಾಸುರ ಕೈ ಇಟ್ರೆ ಏನಾಯ್ತಿದ್ದೋ ಅಂತ ಕೆಲಸ ಮಾಡ್ತೀರಿ. ಅದೇ ಆಗೋದು, ಇನ್ನೇನು ಆಗೋದಿಲ್ಲ.